ಶಿಕ್ಷಣ ಇಲಾಖೆ ಎಲ್ಕೆಜಿ, ಯುಕೆಜಿ ನಡೆಸುವುದನ್ನು ನಿಲ್ಲಿಸಿ ಅಂಗನವಾಡಿ ಕೇಂದ್ರಗಳಲ್ಲಿಯೇ ನಡೆಸಬೇಕು ಮತ್ತು ಅಗತ್ಯವಿರುವ ಬಜೆಟ್ ಕೊಡಬೇಕು. ಅಂಗನವಾಡಿ ನೌಕರರಿಗೆ ದ್ರೋಹ ಬಗೆದ ನಾಲ್ಕು ಕಾರ್ಮಿಕ ಸಂಹಿತೆಗಳು ರದ್ದಾಗಲಿ. ಶಾಸನಬದ್ಧ ಸವಲತ್ತುಗಳನ್ನು ನೀಡದ ಶ್ರಮಶಕ್ತಿ ನೀತಿ 2025 ಬೇಡವೇ ಬೇಡ. ಅಂಗನವಾಡಿ ನೌಕರರಿಗೂ ಮುಟ್ಟಿನ ರಜೆ ನೀಡಬೇಕು. 56 ಲಕ್ಷ ಸ್ವೀಮ್ ಕಾರ್ಮಿಕರ ಸೇವಾ ಷರತ್ತುಗಳ ಸುಧಾರಣೆಗೆ ಪ್ರತ್ಯೇಕ ವೇತನ ಆಯೋಗ, ಐಸಿಡಿಎಸ್ ಯೋಜನೆಯನ್ನು ಕಾಯಂ ಮಾಡಬೇಕು. ಕಾಯಂ ಮಾಡುವ ತನಕ ಪ್ರತ್ಯೇಕ ನಿರ್ದೇಶನಾಲಯವನ್ನು ರಚಿಸಬೇಕು. 2018 ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಳ ಮಾಡಿಲ್ಲ. ಕೂಡಲೇ ಘಟಕ ವೆಚ್ಚ ಹೆಚ್ಚಳ ಮಾಡಬೇಕು ಮತ್ತು ಸ್ಥಳೀಯ ಆಹಾರ ಪದಾರ್ಥಗಳನ್ನು ನೀಡಬೇಕು. 2018ರಿಂದ ಅಂಗನವಾಡಿ ನೌಕರರಿಗೆ ಕೇಂದ್ರ ಸರ್ಕಾರ ವೇತನ ಹೆಚ್ಚಳ ಮಾಡಲಿಲ್ಲ. ಇಂದಿಗೂ ಅಂಗನವಾಡಿ ಕಾರ್ಯಕರ್ತರಿಗೆ 2700 ರೂಪಾಯಿ, ಸಹಾಯಕಿಯರಿಗೆ 1350 ರೂಪಾಯಿಗಳನ್ನು ಮಾತ್ರವೇ ನೀಡುತ್ತಿದೆ. ಆದ್ದರಿಂದ ಕೇಂದ್ರ ಸರ್ಕಾರ ಕೂಡಲೇ ಕನಿಷ್ಠ ವೇತನವನ್ನಾದರೂ ಜಾರಿ ಮಾಡಬೇಕು. ತಹಶೀಲ್ದಾರರಿಗೆ ಮನವಿ ಪತ್ರ ನೀಡುವುದರ ಮುಖಾಂತರ ಅಂಗನವಾಡಿ ನೌಕರರಿಂದ ಮುಷ್ಕರ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಜೆಸಿಟಿಯು ಜಿಂದಾಬಾದ್! ಜೆಸಿಟಿಯು ಜಿಂದಾಬಾದ್!
ಎಲ್ಲರಲ್ಲಿ ಘೋಷಣೆ ಕೂಗಬೇಕಂತೇಳಿ ಕೇಳಿಕೊಳ್ಳುತ್ತಿದ್ದೇವೆ. ಜಿಂದಾಬಾದ್, ಜಿಂದಾಬಾದ್! ಈ ಹೋರಾಟದಲ್ಲಿ ಎಲ್ಲ ನಮ್ಮ ಸಂಗಾತಿಗಳು ದಯವಿಟ್ಟು ಒಂದು ಅರ್ಧ ಗಂಟೆ ಕಾಲ ಶಾಂತಿ ರೀತಿಯಿಂದ ಕುಂತ್ಕೋಬೇಕು ಅಂತಂದೇಳಿ ನಾನು ಮೊಟ್ಟ ಮೊದಲನೇದಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ನಮ್ಮವಾಗಿ ಕಟ್ಟಡ ಕಾರ್ಮಿಕ, ರೈತರು, ನಮ್ಮ ದೇವದಾಸಿಯವರು, ಒಂಟಿ ಮಹಿಳೆಯರು ಎಲ್ಲರೂ ಸೇರ್ಕೊಂಡಂಗೆನೆ ಹೋರಾಟವನ್ನ ಮಾಡ್ತಾ ಇದೀವಿ. ಬಹಳ ಮುಖ್ಯವಾಗಿ ಏನಂತ ಹೇಳಿದ್ರೆ, ಈಗಾಗಲೇ ನಮಗೆ ಗೊತ್ತಿದೆ, ನಮ್ಮನ್ನ ಆಳುವಂತ ಕೇಂದ್ರ ಸರ್ಕಾರ ಅವರು ಬಹಳ ಬರುವಾಗ ಕೆಲವು ಮಾತುಗಳನ್ನು ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರಬೇಕು. ನಾವೇನಾದ್ರೂ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದ್ರೆ ಕಾರ್ಮಿಕರ ಪರವಾದಂತ, ಕಾರ್ಮಿಕರ ಏನೋ ಪರವಾದಂತ ನೀತಿಗಳನ್ನ ನಾವು ತರ್ತೀವಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಿಮಗೆ ವರ್ಷದಲ್ಲಿ ಕಪ್ಪು ಹಣ ಇದೆ, ಅದೆಲ್ಲವೂ ತಂದು ಜೀರೋ ಅಕೌಂಟ್ ಮುಖಾಂತರ ನಿಮ್ಮ ಅಕೌಂಟ್ಗಳಿಗೆ 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಏನಾದ್ರೂ ನಾವು ಅಧಿಕಾರಕ್ಕೆ ಬಂದಿದ್ದಾದ್ರೆ ಇವತ್ತು ರೈತರು ಬೆನ್ನೆಲುಬು ಅಂತ ನಾವು ತರ್ತೀವಿ, ಅವರಿಗೆ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಮಾನ್ಯ ನರೇಂದ್ರ ಸಾಹೇಬರಿಗೆ ನಾನೊಂದು ಪ್ರಶ್ನೆ ಮಾಡ್ತೀನಿ. ಅವ್ರು ಹೇಳ್ತಾರೆ, ನಾನು ಕೂಡ ಬಹಳ ಕಡು ಬಡತನದಿಂದ ಬಂದಿರುವಂತಹ ಪ್ರಧಾನಮಂತ್ರಿ ಅಂತಂದೇಳಿ. ಹಂಗಾಗಿ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ, ಇವತ್ತು ಲೇಬರ್ ಕೋಡ್ಗಳನ್ನ ಏನು 44 ಇದ್ವು, ಅದರ ಬದಲಾಗಿ ನೀವು 4 ಕೋಡ್ಗಳಾಗಿ ಮಾಡಿದ್ರಿ ಇವತ್ತು. ಇನ್ನು ಮುಂದೆ ನಾವು ಮುಷ್ಕರ ಮಾಡುವಂತ ಹಕ್ಕಿಲ್ಲ, ಹೋರಾಟ ಮಾಡುವಂತ ಹಕ್ಕಿಲ್ಲ, ಏನು ನಾವು ರಾತ್ರಿ ಪಾಳದಲ್ಲಿ ಕೂಡ ಕೆಲಸ ಮಾಡುವಂತ ಅಪಾಯ ನಮಗೆ ಎದುರಾಗುತ್ತೆ. ಹಂಗಾಗಿ ಮಾನ್ಯ ಪ್ರಧಾನಮಂತ್ರಿ ಸಾಹೇಬ್ರೆ, ನಿಮಗೆ ಗೊತ್ತಿರಬೇಕು, ರೈತರು ಏನು APMC ಕಾಯ್ದೆ ನೀವು ತಂದಾಗ ರೈತರು ಇವತ್ತು ಡೆಲ್ಲಿಯಲ್ಲಿ ಸುಮಾರು 2 ವರ್ಷಗಳ ಕಾಲ ಹೋರಾಟ ಮಾಡಿ ಅದನ್ನ ಹಿಂದೆ ಸರಿಸಲಿಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿ ಇವತ್ತು ಕಾರ್ಮಿಕರು ಕೂಡ ದೇಶದಲ್ಲಿ ಇಬ್ಬರು ಬಹಳ ಮುಖ್ಯವಾದಂತವರು, ಒಬ್ರು ರೈತರು, ಇನ್ನೊಬ್ರು ಕಾರ್ಮಿಕರು. ಈ ಕಾರ್ಮಿಕರಿಗೆ ಏನು ಇವತ್ತು ಈ 4 ಕೋಡ್ಗಳನ್ನ ಜಾರಿ ಮಾಡಿದ್ರಿ. ಈ ಕೋಡ್ಗಳನ್ನ ಇವತ್ತೇನು ಆಲ್ ಇಂಡಿಯಾ ಮುಷ್ಕರ ಕರೆ ಕೊಟ್ಟಿದೆ JCTU, ಆ ಒಂದು ಕರೆಗೆ ನೀವು ಹೋಗ್ಕೊಟ್ಟು ಈ ಏನಿರುವಂತ 4 ಕೋಡ್ಗಳನ್ನ ವಾಪಸ್ ತಗೋಬೇಕು. ವಾಪಸ್ ತಗೊಂಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಕೂಡ ನಮ್ಮ ಕೇಂದ್ರ ಸಮಿತಿ ಜಾರಿ ಮಾಡುತ್ತೆ, ಹೋರಾಟ ಮಾಡುತ್ತೆ ಅಂತ ಹೇಳ್ತಾ ಇವತ್ತು ನಾವೆಲ್ಲರೂ ಬಂದಿದ್ದೀವಿ. ಅದ್ರ ಜೊತೆಗೆ ನಮ್ಮ ದೇಶದಲ್ಲಿ ಕೂಡ ಕಟ್ಟಡ ಕಾರ್ಮಿಕರು ಲಕ್ಷಾಂತರ ಜನ ಕೆಲಸ ಮಾಡ್ತಿದಾರ. ಅವರಿಗೆ ಇವತ್ತು ಸರಿಯಾದಂತ ಮನೆಗಳಿಲ್ಲ. ಕಲ್ಯಾಣ ಮಂಡಳಿಯಲ್ಲಿ ಇವತ್ತು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡಿದೆ, ಮದುವೆ ಧನಸಹಾಯ ಕೊಡ್ತಾ ಇಲ್ಲ, ಹೊಸ ರಿನ್ಯೂವಲ್ ಮಾಡ್ತಾ ಇಲ್ಲ. ಹೀಗಾಗಿ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಕೂಡ ನೀವು ರಿನ್ಯೂವಲ್ ಮಾಡಬೇಕು, ಯಥಾವತ್ತಾಗಿ ಎಲ್ಲ ಸೌಲಭ್ಯಗಳನ್ನ ಜಾರಿ ಮಾಡಬೇಕು ಅಂತಂದೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ಇವತ್ತೇನು ನಾವು ಅಂಗನವಾಡಿಗಳಲ್ಲಿ, ಬಿಸಿ ಊಟಗಳಲ್ಲಿ, ಏನು ಬೇರೆ ಬೇರೆ ಇಲಾಖೆಗಳಲ್ಲಿ ಕೂಡ ನಾವು ಕೆಲಸ ಮಾಡ್ತಾ ಇದೀವಿ. ಕನಿಷ್ಠ ನೀವು ಏನಿವತ್ತು ಕೋರ್ಟಿನ ಆದೇಶಗಳ ಪ್ರಕಾರ ಕನಿಷ್ಠ 36,000 ಕೂಲಿಯನ್ನ ಜಾರಿ ಮಾಡ್ಬೇಕಂತಂದ್ರೆ ನಾವು ಏನಿವತ್ತು supreme court, high court direction ಇದೆ, ಅದೇ ರೀತಿ ಇವತ್ತು ನಮಗೆ ಕನಿಷ್ಠ 36,000 ಜಾರಿ ಮಾಡಬೇಕು. ಏನು ಸುಮಾರು ವರ್ಷಗಳಿಂದ ಇವತ್ತು ಅಂಗನವಾಡಿ ಇರಲಿ, ಬಿಸಿ ಊಟ ನೌಕರರಿರಲಿ, ಎಲ್ಲರೂ ಕೂಡ ಏನು ತಮ್ಮ ತಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ ಅಂತವ್ರನ್ನ ಪರ್ಮನೆಂಟ್ ಮಾಡ್ಬೇಕು ಅಂತಂದೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಈ 4 ಕೋಡ್ಗಳು ಇವತ್ತು ಮರಣ ಶಾಸನವನ್ನ ನೀವೇನ್ ತಂದಿರಿ ಅವನ್ನ ವಾಪಸ್ ತಗೋಬೇಕು ಅಂತಂದೇಳಿ ನಾನು ಒತ್ತಾಯ ಮಾಡ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.